ಮಗು, ಖಂಡಿತ ನಿನ್ನ ಸಮಸ್ಯೆಗಳಿಗೆ ಪರಿಹಾರ ಬೇಡಿ ನನ್ನ ಪಾದದ ಬಳಿ ಶರಣಾಗಿದ್ದೀಯಾ ಅಂದರೆ ಖಂಡಿತ ನಿನ್ನ ದೃಢವಾದ ವಿಶ್ವಾಸಕ್ಕೆ, ನಂಬಿಕೆಗೆ, ಶುದ್ಧವಾದ ಪ್ರಾಮಾಣಿಕ ಭಕ್ತಿಗೆ ನಾನು ಒಲಿದಿದ್ದೇನೆ ಕಂದ. ನಿನ್ನ ಆಸೆಗಳನ್ನು, ನಿನ್ನ ಇಚ್ಛೆಗಳನ್ನು ನಾನು ಪೂರೈಸುತ್ತೇನೆ. ನಿನ್ನ ಆಸೆಗಳನ್ನು, ನಿನ್ನ ಇಚ್ಛೆಗಳನ್ನು ನಾನು ಸಂಪೂರ್ಣವಾಗಿ ಈಡೇರಿಸುತ್ತೇನೆ. ನನ್ನಲ್ಲೇ ದೃಢವಾದ ವಿಶ್ವಾಸವಿಟ್ಟು ನೀನು ನಡೆಯುತ್ತಿರುವಾಗ ಖಂಡಿತವಾಗಿಯೂ ನಿನ್ನ ಮನದ ಇಚ್ಛೆಗಳನ್ನು ನಾನು ಪೂರ್ಣಗೊಳಿಸಿಕೊಡುತ್ತೇನೆ. ಹಾಗೆ ನಿನ್ನ ಜೀವನದಲ್ಲಿ ಶುಭ ಕಾರ್ಯಗಳ ಯೋಗವನ್ನೂ ತಂದುಕೊಡುತ್ತೇನೆ. ಮಗು, ನಿನಗೆ ಅತ್ಯಂತ ದುಃಖ ಕಷ್ಟವಾದಾಗ ಅಳಬೇಡ. ನಾನು ನಿನ್ನ ಸುಖ ಹಾಗೂ ದುಃಖದಲ್ಲೂ ಇದ್ದೇನೆ. ಇಲ್ಲಿ ಯಾರೇ ನಿನ್ನ ಕೈ ಬಿಟ್ಟರೂ ನಾನು ನಿನ್ನ ಕೈ ಎಂದಿಗೂ ಬಿಡುವುದಿಲ್ಲ. ಸ್ವಲ್ಪ ಪರೀಕ್ಷೆಗಳು ಹೆಚ್ಚೇ ನಿನಗೆ ನಾನು ಕೊಡಬಹುದು. ಸ್ವಲ್ಪ ತಾಳ್ಮೆ ಇರಲಿ ಕಂದ. ಮಗು, ಇಲ್ಲಿ ಮನುಜರ ಆಟಕ್ಕಿಂತ ನನ್ನ ಆಟವನ್ನು ಮೀರಿ ಯಾರೂ ಇಲ್ಲ, ಯಾವುದೂ ನಡೆಯುವುದೂ ಇಲ್ಲ. ಹಾಗಾಗಿ ನಂಬಿಕೆ ಇಡುವುದಾದರೆ ಈ ನಿನ್ನ ಸಾಯಿಯಪ್ಪನ ಮೇಲೆ ಇಡು ಕಂದ. ಮಗು, ನಿನ್ನ ಕೆಲವೊಂದು ಒತ್ತಡದ ಪರಿಸ್ಥಿತಿಗಳು ಕೈ ಮೀರಿ ಹೋಗಿರಬಹುದು, ಆದರೆ ಅದೇ ಅಂತ್ಯವಲ್ಲ. ಇದನ್ನು ನೀನು ಮತ್ತೊಂದು ಬದುಕಿನ ಹೊಸದೊಂದು ಆರಂಭದೊಂದಿಗೆ ಶುರು ಮಾಡಬಹುದು. ಆ ಯೋಗವನ್ನು ನಾನು ಕೊಡುತ್ತೇನೆ. ಜೀವನದಲ್ಲಿ ಕಷ್ಟ ಸುಖ ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಸುಖದಲ್ಲಿರುವ ತಾಳ್ಮೆಗಿಂತಲೂ ದುಃಖದಲ್ಲಿ ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿದಾಗ ಇರಬೇಕಾದ ತಾಳ್ಮೆಗೆ ಬಹಳ ಬೆಲೆ ಕಂದ. ಅದು ಮುಖ್ಯವೂ ಹೌದು ನಿನ್ನ ಜೀವನದ ಒಳಿತಿಗಾಗಿ ಹಾಗೂ ನಿನ್ನವರ ಸುರಕ್ಷೆಗಾಗಿ ಕಂದ. ನಿನ್ನ ಮೇಲೆ ಕೆಲವು ಜೀವಗಳು ಅವಲಂಬಿಸಿವೆ ಎನ್ನುವುದನ್ನು ಮರೆಯಬೇಡ. ತಾಳ್ಮೆ ಕಳೆದುಕೊಳ್ಳಬೇಡ. ಇದೇ ನನ್ನ ಅಂತ್ಯವೆಂದು ತಿಳಿದು ಕುಗ್ಗಬೇಡ ಕಂದ. ನಿನ್ನ ಪ್ರತಿ ಹಂತದ ತಿರುವಿಗೆ ಒಂದು ಹೊಸ ತಿರುವನ್ನು ಕೊಟ್ಟು ನಿನ್ನನ್ನು ರಕ್ಷಿಸುತ್ತೇನೆ, ಕಾಪಾಡುತ್ತೇನೆ. ನಿನಗೊಂದು ಹೊಸ ದಾರಿ ತೋರಿಸಿ ಹೊಸ ರೀತಿಯ ಬದುಕನ್ನು ಕರುಣಿಸುತ್ತೇನೆ. ಚಿಂತೆ ಬಿಡು. ಜೀವನದಲ್ಲಿ ಬರುವ ಸಮಸ್ಯೆಯ ದುಃಖದ ಕಾರಣ ಏನೇ ಇರಲಿ, ಅಳುವುದರಿಂದ ಯಾವ ಸಮಸ್ಯೆಗಳಿಗೂ ಪರಿಹಾರ ಸಿಗುವುದಿಲ್ಲ ಕಂದ. ಅದೇ ತಾಳ್ಮೆಯಿಂದ, ಶಾಂತಿಯಿಂದ, ಸಮಾಧಾನವಾಗಿ ಕುಳಿತು ಯೋಚಿಸು, ಈ ಸಮಸ್ಯೆಗೆ ಕಾರಣ ಏನು, ಯಾರು ಎಂದು. ಆಗ ಅದಕ್ಕೆ ಪರಿಹಾರ ನಿನ್ನ ಶಾಂತವಾದ ಮನಸ್ಸಿನಲ್ಲಿ ಮೂಡುತ್ತದೆ. ನಿನ್ನಿಂದ ಎಲ್ಲವೂ ಸಾಧ್ಯ ಕಂದ. ನೀನು ದೃಢಚಿತ್ತದಿಂದ ನಿನ್ನಲ್ಲೇ ನೀನು ಕೆಲವು ಬದಲಾವಣೆ ಮಾಡಿಕೊಂಡರೆ ನಿನ್ನ ಜೀವನವು ಬದಲಾಗುತ್ತದೆ. ನನಗೆ ಯಾರೋ ಮೋಸ ಮಾಡಿದರು, ಇಲ್ಲವೇ ನಾನೇ ತಿಳಿದು ತಿಳಿದು ಮೋಸ ಹೋದೆ ಎಂದು ಅಳಬೇಡ. ಈ ಕಾಲ ಹೀಗೆ ಇರುವುದಿಲ್ಲ, ಬದಲಾಗುತ್ತದೆ. ನಿನಗೆ ಮೋಸ ಮಾಡಿದವರೂ ಕೂಡ ಅತಿ ದೊಡ್ಡ ಮೋಸಗಾರರಿಂದಲೇ ಮೋಸ ಹೋಗುತ್ತಾರೆ. ಇದೇ ನನ್ನ ಸೃಷ್ಟಿಯ ನಿಯಮವೂ ಆಗಿದೆ, ಹಾಗೆ ವಾಸ್ತವವೂ ಕೂಡ ಇದೇ ಆಗಿದೆ. ಯಾರು ನಿನಗೆ ಏನನ್ನ ಕೊಡುತ್ತಾರೋ ಅವರು ಅದನ್ನೇ ಮರಳಿ ಪಡೆಯುತ್ತಾರೆ. ಹಾಗಾಗಿ ಭಯಪಡಬೇಡ. ಅವರು ಜೀವನದಲ್ಲಿ ಸರಿಯಾದ ಪಾಠವನ್ನೇ ಕಲಿಯುತ್ತಾರೆ ಸಮಯದ ಜೊತೆಗೆ. ನಿನ್ನ ಮನಸ್ಸನ್ನು ಸ್ಥಿರವಾಗಿಸು ಕಂದ. ನಿನ್ನ ಇಂದ್ರಿಯಗಳನ್ನು ಶಾಂತವಾಗಿಡು. ಆಗ ನಿನ್ನ ಸಮಸ್ಯೆಗಳ ಪರಿಹಾರ ತೆರೆದುಕೊಳ್ಳುತ್ತದೆ. ಕೆಲವೊಮ್ಮೆ ನಿನ್ನ ಸಮಸ್ಯೆಗಳ ಪರಿಹಾರ ನಿನ್ನ ಕಣ್ಣ ಎದುರಿಗೆ ಇರುತ್ತದೆ, ಆದರೆ ನೀನೇ ಅವುಗಳನ್ನು ಗುರುತಿಸಲಾಗದೆ ಈ ಚಿಂತೆ ಎಂಬ ಸುಳಿಗೆ ಸಿಲುಕಿ ಇಂದ್ರಿಯಗಳನ್ನು ನಿನ್ನ ವಶದಲ್ಲಿ ಸ್ಥಿರವಾಗಿ ಇಟ್ಟುಕೊಳ್ಳಲು ಸಾಧ್ಯವಾಗದೆ ಅವುಗಳನ್ನು ಹರಿಬಿಟ್ಟು ನಿನ್ನ ಮನಸ್ಸಿನ ಸ್ಥಿರ ಯೋಚನಾ ಶಕ್ತಿಯನ್ನೇ ಕಳೆದುಕೊಳ್ಳುತ್ತೀಯ ಕಂದ.
ಇದರಿಂದ ನಿನ್ನ ಮನೆಯ ಹಾಗೂ ನಿನ್ನ ಮನಸ್ಸಿನ ಶಾಂತಿಯೂ ಕಳೆದು ಹೋಗುತ್ತದೆ ಕಂದ. ಶಕ್ತಿಯೇ ನಿನ್ನಿಂದ ನಿಷ್ಕ್ರಿಯಗೊಳ್ಳುತ್ತದೆ. ಹಾಗಾಗಿ ಮಗು, ಆದಷ್ಟು ನೀನು ಶಾಂತವಾಗಿರು, ತಾಳ್ಮೆಯಿಂದ ಇರು. ಎಲ್ಲವೂ ತನ್ನಿಂದ ತಾನೇ ಬದಲಾಗುತ್ತದೆ. ಸಮಯಕ್ಕೆ ಸ್ವಲ್ಪ ಸಮಯವನ್ನು ಕೊಡು. ಖಂಡಿತವಾಗಿಯೂ ನಿನ್ನ ಈ ಕೆಟ್ಟ ಸಮಯ ಬದಲಾಗುತ್ತದೆ. ಎಲ್ಲ ನೋವುಗಳನ್ನು ಕೊನೆಗೊಳಿಸುತ್ತೇನೆ. ನಿನ್ನ ದುಃಖದ ಕಣ್ಣೀರು ನಿಲ್ಲುತ್ತದೆ. ನಿನ್ನ ಕಠಿಣ ಸಂದರ್ಭ ದೂರವಾಗುತ್ತದೆ. ನಲ್ಲೇ ನಿನ್ನ ಮನಸ್ಸನ್ನು ಏಕಾಗ್ರತೆಗೊಳಿಸು. ನಿರಂತರ ನನ್ನ ನಾಮಸ್ಮರಣೆ ಮಾಡು, ಧ್ಯಾನ ಮಾಡು, ನನ್ನ ಉದಿಯನ್ನು ಹಣೆಗೆ ಧರಿಸು. ಶ್ರದ್ಧೆಯಿಂದ, ಶ್ರೇಷ್ಠವಾದ ಭಾವನೆಯಿಂದ ಕೂಡಿ ನನ್ನನ್ನು ಯಾರು ಭಜಿಸುತ್ತಾರೋ ಅವರ ಪಾಪ, ದುಃಖ, ಕಷ್ಟ, ಸಮಸ್ಯೆ ಏನೇ ಆಗಿರಲಿ ಅವುಗಳೆಲ್ಲವನ್ನ ನಾನು ತೆಗೆದುಕೊಳ್ಳುತ್ತೇನೆ. ಇದೇ ನನ್ನ ಭರವಸೆಯಾಗಿದೆ ಮಗು. ನಿನ್ನ ಜೀವನದಲ್ಲಿ ಹಿನ್ನಡೆಯಾಗಿದೆ ಎಂದು ನಿರಾಸೆಗೊಳಗಾಗಬೇಡ. ಹಾಗೆ ಚಿಂತಿಸುತ್ತಾ ಮೂಲೆಯಲ್ಲಿ ಕೂರಬೇಡ. ನೀನು ನಿನ್ನ ಯಶಸ್ಸಿನ ಗುರಿ ತಲುಪಬೇಕೆಂದು ಬಿಟ್ಟ ಬಾಣ ನೀನು ಇಚ್ಛಿಸುವ ಗುರಿ ಮುಟ್ಟಬೇಕು ಅಂದರೆ ನೀನು ಬಾಣವನ್ನು ಹಿಂದಕ್ಕೆ ಎಳೆದೇ ಮುಂದಕ್ಕೆ ಬಿಡಬೇಕಲ್ಲವೇ ಕಂದ? ಇಲ್ಲವಾದಲ್ಲಿ ಬಾಣ ನೀನು ಇಚ್ಛಿಸುವ ಗುರಿ ಮುಟ್ಟುವುದಿಲ್ಲ. ಹಾಗೆ ಕಂದ, ನೀನು ಓಡುವಾಗ ಕೂಡ ಮುಂದಿನ ಯಶಸ್ಸಿನ ನಿನ್ನ ಗುರಿಯನ್ನು ಮುಟ್ಟಬೇಕಾದರೆ ನಿನ್ನ ಒಂದು ಕಾಲನ್ನು ಹಿಂದೆ ಇಡಲೇಬೇಕು. ಅದೇ ನಿನಗೆ ಹಿಡಿತ ಕೊಡುತ್ತದೆ. ಆಗಲೇ ನೀನು ಮುಂದೆ ಓಡಿ ಹೋಗಿ ನಿನ್ನ ಗುರಿಯನ್ನು ತಲುಪಲು ಸಾಧ್ಯ. ಹಾಗಾಗಿಯೇ ನಿನ್ನ ಜೀವನದಲ್ಲಿ ಸ್ವಲ್ಪ ಹಿನ್ನಡೆಯಾಗಿದೆ ಎಂದರೆ ಅದು ನಿನ್ನ ಸೋಲು, ಅದೇ ನಿನ್ನ ಅಂತ್ಯ ಅಂದುಕೊಳ್ಳಬೇಡ. ಖಂಡಿತವಾಗಿಯೂ ಈಗ ನೀನು ನಿನ್ನ ಜೀವನದಲ್ಲಿ ಸರಿಯಾದ ಗುರಿಯನ್ನು ಮುಟ್ಟೇ ಮುಟ್ಟುತ್ತೀಯ ಅನ್ನುವ ನಂಬಿಕೆಯನ್ನು, ದೃಢವಾದ ವಿಶ್ವಾಸವನ್ನು ಬೆಳೆಸಿಕೊ. ಖಂಡಿತವಾಗಿಯೂ ನಿನ್ನ ಗುರಿಯನ್ನು ನಾನು ಸಂಪೂರ್ಣವಾಗಿ ಮುಟ್ಟಿಸುತ್ತೇನೆ. ನಿನ್ನ ದಡ ನನಗೆ ಕಾಣಿಸುತ್ತಿದೆ. ಖಂಡಿತವಾಗಿಯೂ ನೀನು ವಿಶ್ವಾಸವಿಡು. ಆಗ ನಿನ್ನ ದಡವು ನಿನಗೆ ಸನಿಹದಲ್ಲೇ ಇದೆ ಎನ್ನುವ ಅನುಭೂತಿಯಾಗುತ್ತದೆ. ನನ್ನ ಜೊತೆ ನಿನ್ನ ಪಯಣ ಸಾಗಿದೆ ಎಂದರೆ ನೀನು ಅತ್ಯಂತ ಧೈರ್ಯಶಾಲಿಯಾಗಿರಬೇಕು. ಯಾವಾಗಲೂ ನಿನ್ನ ಮನಸ್ಸಿನಲ್ಲಿ ಸಕಾರಾತ್ಮಕವಾದ ಆಲೋಚನೆ ಮೂಡಬೇಕು. ಮನಸ್ಸನ್ನು ಯಾವಾಗಲೂ ಶಾಂತವಾಗಿ ಆಲೋಚನೆಗಳಿಂದ ತುಂಬಿಸಿಕೊಳ್ಳಬೇಕು. ಆ ಒಂದಲ್ಲ ಒಂದು ರೀತಿಯಲ್ಲಿ ನಿನ್ನ ಮನಸ್ಸು ಒಳ್ಳೆಯ ವಿಚಾರಗಳತ್ತನೇ ಸಾಗುತ್ತಲೇ ಇರಬೇಕು. ಆಗ ಖಂಡಿತ ನಾನು ನಿನಗೆ ಗೋಚಾರವಾಗುತ್ತೇನೆ. ಹಾಗೆ ನೀನು ಮುಟ್ಟಬೇಕೆಂದಿರುವ ಯಶಸ್ಸು ನಿನ್ನ ಕಣ್ಣಿನ ಮುಂದೆ ಗೋಚರಿಸುತ್ತದೆ ಕಂದ. ಈ ಎಲ್ಲವೂ ನಿನ್ನ ಹಿಡಿತದಲ್ಲೇ ಇದೆ. ನೀನು ಅವುಗಳನ್ನು ನಿನ್ನ ದುರ್ಬಲತೆಯಿಂದ ದೂರ ತಳ್ಳಿದ್ದೀಯ ಅಷ್ಟೇ ಮಗು. ಜಾಗೃತಗೊಳಿಸು ನಿನ್ನಲ್ಲಿರುವ ನನ್ನ ಆತ್ಮದ ಶಕ್ತಿಯನ್ನು. ಖಂಡಿತವಾಗಿಯೂ ಎಲ್ಲದರ ಅನುಭೂತಿ ನಿನಗೆ ದಿನದಿನಕ್ಕೂ ಸಿಗುತ್ತಾ ಹೋಗುತ್ತದೆ. ನಾನೇ ಸ್ವಯಂ ನಿನಗೆ ಕಾಣಿಸುತ್ತೇನೆ. ಕೂಡ ನನ್ನ ಭರವಸೆಯಾಗಿದೆ ನನ್ನ ಮಕ್ಕಳಿಗಾಗಿ ಮಗು. ಹೀಗೆ ಅನೇಕ ರೀತಿಯಲ್ಲಿ ನಮ್ಮ ಬದುಕಿನ ಉದ್ದಕ್ಕೂ ನಮಗೆ ಜೀವನದಲ್ಲಿ ಏರಿಳಿತಗಳು ನಮಗೆ ಎದುರಾಗುತ್ತಲೇ ಇರುತ್ತವೆ. ಹಾಗಾಗಿ ಮುಂದಿಟ್ಟ ನಿನ್ನ ಹೆಜ್ಜೆ ಎಂದಿಗೂ ಹಿಂದೆ ಸರಿಸಬೇಡ. ನನ್ನ ಸಾಯಿ ಸಚ್ಚರಿತ್ರೆಯಲ್ಲಿ ಪೂರ್ಣವಾದ ವಿಶ್ವಾಸವಿಟ್ಟು ಪಠಣವೆಂಬ ಗಂಗೆಯಲ್ಲಿ ಒಂದು ಬಾರಿ ಶ್ರದ್ಧೆ, ನಂಬಿಕೆ ಹಾಗೂ ವಿಶ್ವಾಸವಿಟ್ಟು ಮಿಂದು ನೋಡು. ನಾನು ನಿನ್ನ ಸಂಸಾರದ ಎಲ್ಲ ದುಃಖ ನೋವುಗಳನ್ನು ದೂರ ಮಾಡುವುದರ ಜೊತೆಗೆ ನಿನ್ನ ಪ್ರಾರಬ್ಧ ಕರ್ಮಗಳನ್ನು, ನಿನ್ನ ಪಾಪಗಳನ್ನು ಕೂಡ ನಾನು ನಾಶ ಮಾಡುತ್ತೇನೆ.
ಶುದ್ಧವಾಗಿಸು ನಿನ್ನ ಮನಸ್ಸನ್ನು, ನಿನ್ನ ಆಲೋಚನೆಯನ್ನು. ನಾನು ನಿನಗೆ ಶುದ್ಧವಾಗಿದ್ದನ್ನೇ ಕೊಡುತ್ತೇನೆ. ನಿನ್ನ ಬುದ್ಧಿ ಮತ್ತು ನಿನ್ನ ಮನಸ್ಸನ್ನು ಸ್ಥಿರವಾಗಿಸಲು ನನ್ನ ಪಾದಗಳಲ್ಲಿ ಅರ್ಪಿಸು. ಖಂಡಿತ ನಿನ್ನ ಉದ್ಧಾರ ಮಾಡುತ್ತೇನೆ ಮಗು. ಸದಾ ಸರ್ವದಾ ನಾನು ನನ್ನ ಮಕ್ಕಳ ಕೈಯನ್ನು ಗಟ್ಟಿಯಾಗೇ ಹಿಡಿದು ಸಾಗುತ್ತಿದ್ದೇನೆ. ಖಂಡಿತವಾಗಿಯೂ ನಾನು ನಿನ್ನ ಕೈಗಳನ್ನು ಎಂದಿಗೂ ಬಿಡುವುದಿಲ್ಲ. ನೀನು ಕೂಡ ನಿರಾಸೆಯಿಂದ ನಿನ್ನ ಕೈಗಳನ್ನು ನನ್ನ ಕೈಗಳಿಂದ ಬಿಡಿಸಿಕೊಳ್ಳುವ ಪ್ರಯತ್ನ ಮಾಡಬೇಡ. ಮತ್ತೆ ಅದೇ ಸಮಸ್ಯೆಯ ಕೂಪಕ್ಕೆ ಬೀಳಬೇಡ ಕಂದ. ಗುರುವಿನ ಮಾತನ್ನ ಕೇಳು, ಖಂಡಿತವಾಗಿಯೂ ನಿನಗೆ ಒಳ್ಳೆಯದೇ ಆಗುತ್ತದೆ, ಶುಭವೇ ಆಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.